ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to M S I Tech Tutorials. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಈ ಒಂದು ಚಾನಲ್ ಮೂಲಕ ನಿಮಗೆ English Grammar ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನು ಮಾಡ್ತೀವಿ ಅಂತಂದೇಳಿ. ಯಾರೆಲ್ಲ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ಈ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಯಿತು ಅಂದರೆ ಅದಕ್ಕೆ ಲೈಕನ್ನು ಕೊಡಿ. ಮತ್ತು ಏನೆಲ್ಲ ಡೌಟ್ ಇದ್ದಾವೆ ನಿಮಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ನೀವು ಆ ಡೌಟನ್ನು ಕೇಳ್ಬೋದು. I will clear it, ನಾನು ಕ್ಲಿಯರನ್ನು ಮಾಡ್ತೀನಿ. ಸೊ ಇವತ್ತು ನಾನು ತಗೊಂಡಿರುವಂತಹ ಗ್ರಾಮರ್ ಪಾರ್ಟ್ ಯಾವುದು ಅಂತಂದು ಹೇಳಿದ್ರೆ ಕ್ವಶನ್ ಟ್ಯಾಗ್ ಅನ್ನುವಂಥದ್ದು. ಸೊ ಕ್ವಶನ್ ಟ್ಯಾಗನ್ನು ಮಾಡೋಕ್ಕಿಂತ ಮುಂಚೆ there are some rules and what is question tag. Question tag ಅಂದರೆ ಏನು ಅನ್ನುವಂಥದ್ದನ್ನು ಫಸ್ಟ್ ನಾವು ತಿಳ್ಕೊಳ್ಬೇಕು. ಈ ಮೀನಿಂಗನ್ನು ಕೊಟ್ಟಿದ್ದೀನಿ ನಾನು. A question tag is a small question at the end of a statement ಅನ್ನುವಂಥದ್ದನ್ನು ಕೊಟ್ಟಿದ್ದೀನಿ. ಅಂದರೆ ಕ್ವಶನ್ ಟ್ಯಾಗ್ ಅನ್ನುವಂಥದ್ದು ಆ ಒಂದು ಸ್ಟೇಟ್ಮೆಂಟ್, ಆ ಸೆಂಟೆನ್ಸಿನ ಕೊನೆಯದಾಗಿ ಶಾರ್ಟ್ ಫಾರ್ಮಲ್ಲಿ ಕೇಳುವಂಥ ಕ್ವಶನ್ ಅನ್ನು ನಾವೇನಂತ ಕರಿತೀವಿ? ಕ್ವಶನ್ ಟ್ಯಾಗ್ ಅಂತಂದೇಳಿ ಕರಿತೀವಿ. ಅಂದರೆ ಸೆಂಟೆನ್ಸಿನ ಕೊನೆಯದಲ್ಲಿ ಯಾರಿಗೋ ನಾವು ಒಂದು ಸೆಂಟೆನ್ಸನ್ನು ಹೇಳ್ತೀನಿ, ಅವರ ಕನ್ಫರ್ಮೇಷನ್ನಿಗೆ ಕೇಳುವಂಥದ್ದನ್ನು ಅದು ಶಾರ್ಟ್ ಫಾರ್ಮಲ್ಲಿ ಇರುತ್ತೆ. ಇಸಂಟ್ it, is it, ಈ ರೀತಿಯಾಗಿ ಶಾರ್ಟ್ ಫಾರ್ಮಲ್ಲಿ ಕೇಳುವಂಥದ್ದು ಏನಾಗಿರುತ್ತೆ? ಕ್ವಶನ್ ಟ್ಯಾಗ್ ಅನ್ನುವಂಥದ್ದಾಗಿರುತ್ತೆ. ಓಕೆ, ಹಾಗಾದರೆ ಕ್ವಶನ್ ಟ್ಯಾಗನ್ನು ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳಿದ್ದಾವೆ ಅಂತ ಹೇಳಿದ್ರೆ, ಏನು ನಿಯಮ ಇದೆ ಅಂತಂದು ಹೇಳಿದ್ರೆ, if sentence is in positive form, question tag must be negative. If sentence it is in a negative form, question tag must be positive. ಅಂದ್ರೆ ನಿಮಗೆ ಅರ್ಥ ಆಗಿದೆ, ಸೆಂಟೆನ್ಸ್ ಏನಾದರೂ ಪಾಸಿಟಿವ್ ಆಗಿತ್ತು ಅಂತಂದು ಹೇಳಿದ್ರೆ ಕ್ವಶನ್ ಟ್ಯಾಗ್ ಅನ್ನು ನಾವು ನೆಗೆಟಿವ್ ಆಗಿ ಮಾಡ್ತೀವಿ. ಸೆಂಟೆನ್ಸ್ ಏನಾದರೂ ನೆಗೆಟಿವ್ ಆಗಿತ್ತು ಅಂತಂದು ಹೇಳಿದ್ರೆ ಕ್ವಶನ್ ಟ್ಯಾಗ್ ಏನು ಮಾಡ್ತೀವಿ? ಆಪೋಸಿಟ್ ಆಗಿ, ಎಸ್, ಪಾಸಿಟಿವ್ ಆಗಿ ಮಾಡ್ತೀವಿ. ನಿಮ್ಮಲ್ಲಿ ಒಂದು ಡೌಟ್ ಉಟ್ಕೊಳ್ತಾ ಇದೆ, ಸರ್ ಇವಾಗ ಒಂದು ಸೆಂಟೆನ್ಸು ಪಾಸಿಟಿವ್ ಇದೆ ಮತ್ತು ನೆಗೆಟಿವ್ ಇದೆ ಅಂತ ನಾವು ಹೆಂಗೆ ಐಡೆಂಟಿಫೈವನ್ನು ಮಾಡಬೇಕು, ಹೌದಲ್ವಾ? ಸೊ ವೆರಿ ಈಸಿ. ಒಂದು ಸೆಂಟೆನ್ಸಲ್ಲಿ no, never and not, no, never, not, ಇವು ಮೂರಲ್ಲಿ ಯಾವುದೇ ವರ್ಡ್ ಬಂದಿತ್ತು ಅಂದ್ರೂ ಕೂಡ ಆ ಸೆಂಟೆನ್ಸ್ ಏನಾಗಿದೆ? ನೆಗೆಟಿವ್ ಅಲ್ಲಿದೆ ಅಂತ. ಇವು ಮೂರಲ್ಲಿ ಯಾವುದೂ ಕೂಡ ಇಲ್ಲ ಅಂತಂದು ಹೇಳಿದ್ರೆ ಆ ಸೆಂಟೆನ್ಸ್ ಏನಾಗಿದೆ ಅಂತಂದೇಳಿ ಪಾಸಿಟಿವ್ ಆಗಿ ಇದೆ ಅಂತಂದು ಅರ್ಥ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, he is playing chess ಅನ್ನುವಂಥ ಸೆಂಟೆನ್ಸ್ ಅನ್ನ ನಾನು ಕೊಟ್ಟಿದ್ದೀನಿ. ಈ sentence positive negative? Yes, you are right. ಈ ಸೆಂಟೆನ್ಸು ಪಾಸಿಟಿವ್ ಆಗಿದೆ. ಯಾಕೆ ಪಾಸಿಟಿವ್ ಆಗಿದೆ? There is no no, ಹೌದಲ್ವಾ? ನೋ ಅನ್ನುವಂಥದ್ದಿಲ್ಲ, ನೆವರ್ ಅನ್ನುವಂಥದ್ದಿಲ್ಲ, ನಾಟ್ ಅನ್ನುವಂಥದ್ದಿಲ್ಲ. ಹಾಗಾದ್ರೆ ಕ್ವಶನ್ ಟ್ಯಾಗ್ ಅನ್ನ ನಾವೇನ್ ಮಾಡಬೇಕು? ಎಸ್, ಪಾಸಿಟಿವ್ ಸೆಂಟೆನ್ಸ್ ಇದೆ, ನೆಗೆಟಿವ್ ಕ್ವಶನ್ ಟ್ಯಾಗ್ ಅನ್ನ ಮಾಡ್ತೀವಿ. ನಾವು ಕ್ವಶನ್ ಟ್ಯಾಗ್ ಅನ್ನ ಮಾಡಬೇಕಾದ್ರೆ ಫಸ್ಟ್ ಯಾವತ್ತೂ ಕೂಡ ಹೆಲ್ಪಿಂಗ್ ವರ್ಬ್ ಅನ್ನ, ಪ್ರನೌನ್ ಅನ್ನ ಐಡೆಂಟಿಫಿಕೇಶನ್ ಅನ್ನ ಮಾಡಬೇಕು. ಏಕೆ ಅಂದ್ರೆ ಆ ಸೆಂಟೆನ್ಸ್ ಅಲ್ಲಿ ಕ್ವಶನ್ ಟ್ಯಾಗ್ ಅನ್ನ ಮಾಡಬೇಕಾದ್ರೆ ಫಸ್ಟ್ ನಾವು ಬರ್ಕೊಳ್ಳುವಂಥದ್ದು ಹೆಲ್ಪಿಂಗ್ ವರ್ಬ್ ಅನ್ನ ಬರ್ಕೊಳ್ತೀವಿ. ಆಫ್ಟರ್ that ಇದು ನೆಗೆಟಿವ್ ಆಗಿ ಕ್ವಶನ್ ಟ್ಯಾಗ್ ಮಾಡ್ತಾ ಇರೋದ್ರಿಂದ is not ಆಗಬೇಕು. Is not ಅನ್ನ ಶಾರ್ಟ್ ಫಾರ್ಮ್ ಅಲ್ಲಿ ನಾವೇನ್ ಬರಿತೀವಿ? ಎನ್ ಅಪಾಸ್ಟ್ರಫಿ ಟಿ. ಇಲ್ಲಿ ಪ್ರೊನೌನ್ ಏನಾಗಿದೆ? ಇ ಆಗಿದೆ. ಆಗ್ತಾ ಇದ್ದೀನಿ, ಕ್ವಶನ್ ಮಾರ್ಕ್ ಅನ್ನ ಹಾಕ್ತಾ ಇದ್ದೀನಿ.
ಹಾಗಾದ್ರೆ ನಿಮಗೆ ಗೊತ್ತಾಯ್ತು ಅಂತ ಅಂದ್ಕೊಳ್ತೀನಿ. He is playing chess ಅನ್ನುವಂಥ ಸೆಂಟೆನ್ಸ್ ಅಲ್ಲಿ ಕ್ವಶನ್ ಟ್ಯಾಗ್ ಅನ್ನ ಮಾಡಿದಾಗ ಏನಾಗುತ್ತೆ? Isn't he is playing chess, isn't he? Short ಆಗಿ ನಾನು ಕ್ವಶನ್ ಅನ್ನು ಕೇಳ್ತಾ ಇರುವಂಥದ್ದು ಅದಾಗ್ತದಿಲ್ಲ. ಇದನ್ನ ಬಿಡಿಸ್ಬರ್ದಾಗ ಏನಾಗುತ್ತಾ? He is not ಆಗುತ್ತೆ, ಹೌದಲ್ವಾ? ಹಾಗಾದ್ರೆ ಯಾವತ್ತೂ ಕೂಡ ಕ್ವಶನ್ ಟ್ಯಾಗ್ ಅನ್ನ ಮಾಡ್ಬೇಕಾದ್ರೆ ಮೊದಲು ಹೆಲ್ಪಿಂಗ್ ವರ್ಬು, ತದನಂತರ ಏನ್ ಬರುತ್ತೆ ನಮಗೆ? ಪ್ರೊನೌನ್ ಬರುತ್ತೆ. ಸೆಂಟೆನ್ಸ್ ಪಾಸಿಟಿವ್ ಇದ್ರೆ ಕ್ವಶನ್ ಟ್ಯಾಗ್ ನೆಗೆಟಿವ್ ಆಗುತ್ತೆ, ಸೆಂಟೆನ್ಸ್ ನೆಗೆಟಿವ್ ಇದ್ರೆ ಕ್ವಶನ್ ಟ್ಯಾಗು ಪಾಸಿಟಿವ್ ಆಗುತ್ತೆ, ಹೌದಲ್ವಾ? Is it clear? Yes, it is. ನೀವು ಹೇಳ್ತೀರಾ ಇವಾಗ. ಸೊ ನೆಕ್ಸ್ಟ್ ಇನ್ನೊಂದು ನಾನು ಸೆಂಟೆನ್ಸ್ ಅನ್ನ ಕೊಟ್ಟಿದ್ದೀನಿ. ಇಲ್ಲಿ ಸೆಂಟೆನ್ಸ್ ಏನಾಗಿದೆ ಅಂದ್ರೆ they are students ಅನ್ನುವಂಥದ್ದು ಇದೆ. ಹಾಗಾದ್ರೆ ನೀವು ಹೇಳಿ, ಇದು ಯಾವ sentence? Positive sentence, negative sentence? Yes, you are right, it's a positive sentence. ಯಾಕೆ? ಆ ಸೆಂಟೆನ್ಸ್ ಅಲ್ಲಿ ನೋ, ನೆವರ್, not ಯಾವುದು ಕೂಡ ಬಂದಿಲ್ಲ, ಹೌದಲ್ವಾ? It's a positive sentence. ಹಾಗಾದ್ರೆ ಕ್ವಶನ್ ಟ್ಯಾಗ್ ಅನ್ನ ನಾವೇನ್ ಮಾಡಬೇಕು? ಆಸ್ ಗುಡ್ ನೆಗೆಟಿವ್ ಮಾಡಬೇಕು. ಹಾಗಾದ್ರೆ ಮೊದಲು ನೀವೇನನ್ನ ತಗೊಳ್ತೀರಾ? ಇದರಲ್ಲಿರುವಂತಹ ಹೆಲ್ಪಿಂಗ್ ವರ್ಬ್ ಅನ್ನ ತಗೊಳ್ತೀರಾ. ಹೆಲ್ಪಿಂಗ್ ವರ್ಬ್ ಯಾವುದಿದೆ? ಆರ್ ಇದೆ. ಪ್ರೊನೌನ್ ಏನಿದೆ? ದೇ. ಹಾಗಾದ್ರೆ ಇದು ನೆಗೆಟಿವ್ ಕ್ವಶನ್ ಟ್ಯಾಗ್ ಆಗ್ಬೇಕಾದ್ರೆ they are not, ಅದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಹೆಂಗ್ ಬರೀತಾ ಇದೀವಿ? Aren't they question. ಯಾವುದೇ ಕ್ವಶನ್ ಟ್ಯಾಗ್ ಅನ್ನ ಮಾಡ್ಬೇಕಾದ್ರೆ ಸ್ಮಾಲ್ ಲೆಟರ್ ಇಂದನೇ ಸ್ಟಾರ್ಟ್ ಆಗಬೇಕು. ಆ question tag must be end with the question mark. ಹಾಗಾದ್ರೆ ಇಲ್ಲಿ they are students ಅನ್ನುವಂಥದ್ದಕ್ಕೆ ನಾವು ಕ್ವಶನ್ ಟ್ಯಾಗ್ ಅನ್ನ ಏನ್ ಮಾಡಿದೀವಿ? ಅರಂಟ್ they ಅಂತ ಹೇಳಿ ಮಾಡಿದೀವಿ. ಇದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಬಿಡಿಸಿ ಬರೆಯೋದಾದ್ರೆ they are not ಆಗುತ್ತೆ. They are not ಅನ್ನುವಂಥದ್ದನ್ನ ನಾನು ತುಂಬಾ ಲಾಂಗ್ ಆಗಿ ಹೇಳುವಂತ ಅವಶ್ಯಕತೆ ಇಲ್ಲ, ಸಿಂಪಲ್ ಆಗಿ ಏನ್ ಹೇಳ್ತಾ ಇದ್ದೀನಿ, ಅರಂಟ್ they, isn't he. ಇದು ಕ್ವಶನ್ ಅನ್ನ ಮಾಡ್ತಾ ಇರುವಂಥದ್ದು. ಅವನು ಆಡ್ತಾ ಇದ್ದಾನ, ಅವ್ರ ಸ್ಟೂಡೆಂಟ್ಸ, ಈ ರೀತಿಯಾಗಿ ಕನ್ಫರ್ಮೇಶನ್ ಅನ್ನು ಮಾಡ್ಕೊಳ್ಳುವಂಥದ್ದು ಅಥವಾ ಕ್ವಶನ್ ಅನ್ನ ಕೇಳುವಂಥದ್ದು. ಹಾಗಾದ್ರೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಪಾಸಿಟಿವ್ ಸೆಂಟೆನ್ಸ್ ಇಂದ ನೆಗೆಟಿವ್ ಅನ್ನ ಮಾಡ್ಕೊಳ್ತಾ ಇದ್ದೀವಿ. ಆ ನೆಗೆಟಿವ್ ಕ್ವಶನ್ ಟ್ಯಾಗ್ ಅನ್ನ ಮಾಡ್ಬೇಕಾದ್ರೆ ಫಸ್ಟ್ ನಾವು ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಇರುವಂತಹ ಹೆಲ್ಪಿಂಗ್ ವರ್ಬ್ ಅನ್ನ ಬಳಸ್ಕೊಳ್ತೀವಿ. ಅದಾದ್ಮೇಲೆ ಪ್ರೊನೌನ್ ಅನ್ನ ತಗೊಳ್ತೀವಿ. ಎರಡು ಸೆಂಟೆನ್ಸ್ ಅಲ್ಲೂ ಕೂಡ ನಾವು ಅದೇ ರೀತಿಯಾಗಿ ಮಾಡಿರುವಂಥದ್ದು. ಹಾಗಾದ್ರೆ ನಾವಿವಾಗ ನೆಗೆಟಿವ್ ಸೆಂಟೆನ್ಸ್ ಅನ್ನ ತಗೊಳ್ಳೋಣ, ಅದನ್ನ ಪಾಸಿಟಿವ್ ಆಗಿ ಹೆಂಗೆ ಚೇಂಜ್ ಮಾಡೋದು, ಪಾಸಿಟಿವ್ ಕ್ವಶನ್ ಟ್ಯಾಗ್ ಆಗಿ ಹೆಂಗ್ ಮಾಡುವಂಥದ್ದು, ಅದೇ ಸೆಂಟೆನ್ಸ್ ಅನ್ನೇ ತಗೊಳ್ತೀನಿ ನಾನು. For example, he is playing chess ಅನ್ನುವಂಥದ್ದು, ಹೌದಲ್ವಾ? ಇದು ನೆಗೆಟಿವ್ ಮಾಡಿದಾಗ he is not playing chess.
ನನ್ನ ಹ್ಯಾಂಡ್ ರೈಟಿಂಗು ತುಂಬ ವರ್ಸ್ಟ್ ಆಗಿರುತ್ತೆ, ನನಗೆ ಇಷ್ಟ ಆಗೋದಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹ್ಯಾಂಡ್ ರೈಟಿಂಗ್ ವರ್ಸ್ಟ್ ಆಗಿದ್ರು ಕೂಡ ಎಕ್ಸ್ಪ್ಲನೇಷನನ್ನು ಕರೆಕ್ಟಾಗಿ ಕೊಟ್ಟಿರ್ತೇನೆ. Is not playing chess, ನೀವೇ ಹೇಳ್ತಾ ಇದ್ದೀರಾ ಇದು ನೆಗೆಟಿವ್ ಸೆಂಟೆನ್ಸ್. ಹೆಂಗ್ ನೆಗೆಟಿವ್ ಸೆಂಟೆನ್ಸ್ ಸರ್? ಈ ಸೆಂಟೆನ್ಸಲ್ಲಿ ನಾಟ್ ಅನ್ನುವಂಥದ್ದು ಬಂದಿದೆಯಲ್ಲ sir. Yes, you are good, you are right. ಇಲ್ಲಿ ನಾಟ್ ಅನ್ನುವಂಥದ್ದು ಸೇರಿದೆ ಸೆಂಟೆನ್ಸ್, ಹಾಗಾದ್ರೆ ನೆಗೆಟಿವ್ ಇದೆ. ಹಾಗಾದ್ರೆ ಕ್ವಶನ್ ಟ್ಯಾಗನ್ನು ನಾವೇನು ಮಾಡಬೇಕು? ಪಾಸಿಟಿವ್ ಮಾಡಬೇಕು. ಸಿಂಪಲ್, ಏನು ಮಾಡ್ತೀವಿ? ಇದರಲ್ಲಿರುವಂಥ ಹೆಲ್ಪಿಂಗ್ ವರ್ಬ್ ಯಾವುದು ಅದನ್ನು ಫೈಂಡ್ ಔಟ್ ಮಾಡ್ಕೊಳ್ತೀವಿ. ಹೆಲ್ಪಿಂಗ್ ವರ್ಬ್ ಏನಿದೆ? ಈಸ್ ಇದೆ. ಪ್ರೊನೌನ್ ಏನಿದೆ? ಇ ಇದೆ. ಇ ಅನ್ನ ಬರಿತೀವಿ, ಕ್ವಶನ್ ಮಾರ್ಕ್ ಅನ್ನ ಹಾಕ್ತೀವಿ. Easy, E is easy. ಇದನ್ನ ಬಿಡಿಸ್ಬರ್ದಾಗ he is playing chess, is he. ಅರ್ಥ ಆಗ್ತಿಲ್ಲ ಅಲ್ವಾ ನಾನು ಹೇಳ್ತಾ ಇರುವಂಥದ್ದು? ಆವಾಗಲೇ ನೋಡಿ, he is playing chess ಇದ್ದಾಗ ಇಸಂಟ್ ಈ ಆಗಿತ್ತು, ನೆಗೆಟಿವ್. Not ಅನ್ನು ಸೇರಿಸಿ ಕ್ವಶನ್ ಟ್ಯಾಗ್ ಅನ್ನು ಮಾಡಿದ್ವಿ. ಇವಾಗ ಸೆಂಟೆನ್ಸು ನೆಗೆಟಿವ್ ಇರೋದ್ರಿಂದ ಕ್ವಶನ್ ಟ್ಯಾಗ್ ಅನ್ನು ಏನ್ ಮಾಡ್ತಾ ಇದ್ದೀವಿ? ಪಾಸಿಟಿವ್ ಮಾಡ್ತಾ ಇದ್ದೀವಿ. ಪಾಸಿಟಿವ್ ಮಾಡ್ತಾ ಇದೀವಿ ಅಂತ ಹೆಂಗ್ ಗೊತ್ತಾಗ್ತಾ ಇದೆ? ಇಲ್ಲಿ ಕ್ವಶನ್ ಟ್ಯಾಗ್ ಅಲ್ಲಿ ನಾಟ್ ಅನ್ನು ನಾವು ಸೇರಿಸ್ಕೊಂಡಿದ್ವಿ. ಈಸಿ, ಇದು ಪಾಸಿಟಿವ್ ಕ್ವಶನ್ ಟ್ಯಾಗ್ ಆಗುತ್ತೆ. ಹಾಗಾದ್ರೆ ಇನ್ನೊಂದು ಎಕ್ಸಾಂಪಲ್ ನಾವು ತಗೊಂಡ್ಬಿಡೋಣ. ಅವಾಗಲೇ ಹೇಳಿದ್ವಲ್ವಾ, they are students ಅನ್ನುವಂಥದ್ದು ಇತ್ತು, ಹೌದಲ್ವಾ? They are students. ಇಲ್ಲಿ ಹಾಗಾದ್ರೆ ನೆಗೆಟಿವ್ ಅಂತಂದ್ರೆ yes, they are, come on ಹೇಳಿ ನೋಡೋಣ ನೀವ, not students. They are not students, negative sentence ಇದೆ. ಹಾಗಾದ್ರೆ ಕ್ವಶನ್ ಟ್ಯಾಗನ್ನ ಹೆಂಗ್ ಮಾಡ್ತೀರಾ? ನೀವೇ ಮಾಡಿ ನೋಡೋಣ. ಎಸ್, ಕ್ವಶನ್ ಟ್ಯಾಗನ್ನು ಮಾಡಬೇಕಾದ್ರೆ ಫಸ್ಟ್ ನಾವೇನನ್ನ ತಗೊಂತೀವಿ? ಹೆಲ್ಪಿಂಗ್ ಏನಿದೆ? ಆರ್ ಇದೆ. ಇದು ನೆಗೆಟಿವ್ ಸೆಂಟೆನ್ಸ್ ಇರೋದ್ರಿಂದ ಏನು ಮಾಡ್ತೀನಿ? ಪಾಸಿಟಿವ್ ಆಗಿ ಮಾಡ್ಕೊಳ್ತೀನಿ. ಪ್ರೊನೌನ್ ಏನಿದೆ? ದೇ ಇದೆ. ಆರ್ they ಏನಿಂದ ಎಂಡ್ ಆಗಬೇಕು? ಕ್ವಶನ್ ಮಾರ್ಕ್ ಇಂದ ಎಂಡ್ ಆಗಬೇಕು. So is it clear? ನನಗೆ ಗೊತ್ತಿದೆ ನಿಮಗೆ ಕ್ಲಿಯರ್ ಆಗಿದೆ ಅಂತಂದೇಳಿ. ಸೊ ಕ್ವಶನ್ ಟ್ಯಾಗನ್ನು ನಾವು ಈ ರೀತಿಯಾಗಿ ಮಾಡ್ತಾ ಹೋಗ್ತೀವಿ. ಹೆಲ್ಪಿಂಗ್ ವರ್ಬ್ ಬಂದಿದ್ದಾಗ ಕ್ವಶನ್ ಟ್ಯಾಗನ್ನು ಮಾಡುವಂಥದ್ದು it is very easy. ಆದರೆ ಹೆಲ್ಪಿಂಗ್ ವರ್ಬ್ ಬಂದಿಲ್ವಪ್ಪ, ಕೆಲವೊಂದು ಟೈಮಲ್ಲಿ ನಮಗೆ ಹೆಲ್ಪಿಂಗ್ ವರ್ಬ್ ಬರದೇ ಇರುವಂತಹ ಸೆಂಟೆನ್ಸ್ಗಳು ಬಂದಿರುತ್ತೆ. ಆವಾಗ ನಾವು ಕ್ವಶನ್ ಟ್ಯಾಗನ್ನು ಹೆಂಗೆ ಮಾಡಬೇಕು? ಓಕೆ, ಅದಕ್ಕೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ಹೀಗೆ ನೋಡ್ತಾ ಹೋಗಿ, ಒಂದು ವಿಚಾರವನ್ನು ಮೊದಲು ತಿಳ್ಕೊಂಬಿಡಿ. ನಮಗೆ ಹೆಲ್ಪಿಂಗ್ ವರ್ಬ್ ಇಲ್ಲದೆ ಬಂದಿದ್ದಾಗ ಕ್ವಶನ್ ಟ್ಯಾಗನ್ನು ಮಾಡಬೇಕಾದ್ರೆ ನಮಗೆ ಟೆನ್ಸ್ ಗೊತ್ತಿರಬೇಕು. ನಮಗೆ ಗೊತ್ತಿದೆ ಮೂರು ಟೆನ್ಸ್ ಇದೆ, ಪ್ರೆಸೆಂಟು, ಪಾಸ್ಟು, ಫ್ಯೂಚರ್ ಅನ್ನುವಂಥದ್ದು. ಪ್ರತಿ ಟೆನ್ಸಲ್ಲೂ ಕೂಡ ನಾಲ್ಕು ನಾಲ್ಕು ಸಬ್ ಟೈಪ್ಸ್ ಆಗಿ ಮಾಡ್ಕೊಳ್ತಾ ಹೋಗ್ತೀವಿ. ಟೋಟಲ್ ಹನ್ನೆರಡು ಆಗುತ್ತೆ. ಈ ಹನ್ನೆರಡಕ್ಕೆ ಹನ್ನೆರಡು ನೆನ್ಪಿಟ್ಕೊಳ್ಬೇಕಾ ಸರ್ ನಾವು? ನೋ, ಎರಡು ನೆನ್ಪಿಟ್ಕೊಂಡ್ರೆ ಸಾಕು. ಯಾಕೆ ಎರಡು ಅಂತಂದು ಹೇಳಿದ್ರೆ, ಇರೋ ಹನ್ನೆರಡು ಟೆನ್ಸಸ್ಸಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲದೆ ಬರುವಂಥದ್ದು ಎರಡೇ ಟೆನ್ಸಸ್ಸು. ಒಂದು ಸಿಂಪಲ್ ಪ್ರೆಸೆಂಟ್, ಯಾವುದು? ಸಿಂಪಲ್ ಪ್ರೆಸೆಂಟ್. ಅನದರ್ ಒನ್ ಯಾವುದು? Simple past.
Simple present and simple past ಇವೆರಡೇ ಎರಡು ಟೆನ್ಸಲ್ಲಿ ಮಾತ್ರ ಹೆಲ್ಪಿಂಗ್ ವರ್ಬು ಬರೋದಿಲ್ಲ. ಹಾಗಾದರೆ ಎರಡು ವರ್ಬಿಂದ ನಾವಲ್ಲಿ ಹೆಲ್ಪಿಂಗ್ ವರ್ಬ್ ಕೊಡದೇ ಇದ್ದಾಗ ಹೆಲ್ಪಿಂಗ್ ವರ್ಬನ್ನು ಏನು ತಗೊಬೋದು? ಸಿಂಪಲ್ ಪ್ರೆಸೆಂಟ್ ಅಂತ ಬಂದಾಗ ಅಲ್ಲಿ ಮೈನ್ ವರ್ಬನ್ನು ನಾವು do does ಅನ್ನ ತಗೊಂಡಿರ್ತೀವಿ. ಸಿಂಪಲ್ ಪಾಸ್ಟ್ ಅಲ್ಲಿ ಡಿಡ್ ಅನ್ನ ತಗೊಂಡಿರ್ತೀವಿ. ವಿತೌಟ್ ಹೆಲ್ಪಿಂಗ್ ವರ್ಬ್ ಬಂದಿದೆ ಅಂತಂದು ಹೇಳಿದಾಗ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇತ್ತು ಅಂತಂದು ಹೇಳಿದ್ರೆ ನಾವು ಹೆಲ್ಪಿಂಗ್ ವರ್ಬ್ ಆಗಿ ಡೂ ಅಥವಾ ಡಸ್ ಎರಡರಲ್ಲಿ ಒಂದನ್ನು ತಗೊಳ್ಬೇಕಾಗುತ್ತೆ. ಅಲ್ಲೂ ನಿಯಮ ಇದೆ, ಡೂ ಅನ್ನ ಎಲ್ಲಿ ತಗೊಬೇಕು, ಡಸ್ ಅನ್ನ ಎಲ್ಲಿ ತಗೊಬೇಕು. ನಾನು ಅದನ್ನ ಸೆಂಟೆನ್ಸ್ ಮಾಡಬೇಕಾದ್ರೆ ಹೇಳ್ತೀನಿ. ಸಿಂಪಲ್ ಪಾಸ್ಟ್ ನಮಗೆ ಇನ್ನೇನು ಡೌಟೇ ಬೇಡ, ಡಿಡ್ ಅನ್ನ ನಾವು ತಗೊಳ್ಬೋದು. ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ ಅಂತ ಹೆಂಗ್ ಕಂಡುಹಿಡಿತೀರಾ? ಮೈನ್ ವರ್ಬು ಪಾಸ್ಟ್ ಫಾರ್ಮ್ ಅಲ್ಲಿ ಇದ್ರೆ, ವಿ ಟೂ ಅಲ್ಲಿ ಇದ್ರೆ ಅದು ಪಾಸ್ಟ್ ಫಾರ್ಮ್ ಅಲ್ಲಿ ಇದೆ ಅಂತಂದು ಅರ್ಥ. ಹಾಗಾದ್ರೆ ಒಂದು ಸೆಂಟೆನ್ಸ್ ಅನ್ನ ನಾನು ಇಲ್ಲಿ ತಗೊಂಡ್ಬಿಡ್ತೀನಿ. He plays well. ಇಲ್ಲಿ ನಮಗೆ ಸೆಂಟೆನ್ಸ್ ಯಾವ ಫಾರ್ಮ್ ಅಲ್ಲಿ ಇದೆ? ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ. ನಾಟ್ ಅನ್ನುವಂಥದ್ದು ಬಂದಿಲ್ಲ, ನೋನು ಇಲ್ಲ, ನೆವರು ಇಲ್ಲ. He plays well, ಇದು ಯಾವ ಟೆನ್ಸ್ ಅಲ್ಲಿ ಇದೆ ಅಂತ ನಾವು ಹೆಂಗ್ ಹೇಳ್ಬೋದು ಅಂತ ಹೇಳಿದ್ರೆ ಇದು ಪ್ರೆಸೆಂಟ್, ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇದೆ. ಸರ್ ಹೆಂಗ್ ಸರ್ ಹೇಳ್ತಾರೆ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇದೆ, ಅಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ? ಸರ್ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂತ ಹೇಳಿದಾಗ ಸಿಂಪಲ್ ಪಾಸ್ಟ್ ಆಗ್ಬೋದಲ್ಲ, ನೀವೇ ಹೇಳಿದ್ರಿ ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಪಾಸ್ಟ್ ಅಲ್ಲಿ ಹೆಲ್ಪಿಂಗ್ ವರ್ಬ್ ಬರಲ್ಲ ಅಂತಂದೇಳಿ. ಹೌದು, ಕರೆಕ್ಟ್, ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ಆದ್ರೆ ನಾವಿಲ್ಲಿ ವರ್ಬಿನ ಮೇಲೆ ಫೋಕಸ್ ಅನ್ನ ಮಾಡಬೇಕು. ಪ್ಲೇಸ್ ಅನ್ನುವಂಥದ್ದು ಏನಾಗಿದೆ? ವರ್ಬ್ ಆಗಿದೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಯಾವತ್ತೂ ಕೂಡ ನಾವು ಥರ್ಡ್ ಪರ್ಸನ್, ಥರ್ಡ್ ಪರ್ಸನ್, ಆ ಥರ್ಡ್ ಪರ್ಸನ್ ಯಾವ್ಯಾವುದು? ಥರ್ಡ್ ಪರ್ಸನ್, ಆ ಥರ್ಡ್ ಪರ್ಸನ್ ಯಾವ್ಯಾವು? He, she, it. ಈ third person, third person singular he, she, it ಇದ್ದಾಗ ಮೈನ್ ವರ್ಬಿಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಯಾವಾಗಲೂ ಕೂಡ ಎಸ್ ಅಥವಾ ಇ ಎಸ್ ಆಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಮೈನ್ ವರ್ಬ್ ಆಗಿ ಡೂ ಮತ್ತು ಡಸ್ ಅನ್ನ ತಗೊಳ್ತಾ ಇದ್ದೀವಿ. ಈ ಡಸ್ ಅನ್ನ ಎಲ್ಲಿ third person singular he, she, it ಇದ್ದಾಗ ಮಾತ್ರ ಡಸ್ ಅನ್ನ ತಗೊಳ್ತೀವಿ. ಇನ್ನು first person singular plural, second person singular plural, third person plural form ಎಲ್ಲ ಕಡೆ ಡೂ ಅನ್ನ ಬಳಸ್ಕೊಳ್ತೀವಿ. ಹಾಗಾದ್ರೆ ಇಲ್ಲಿ ಈ ಬಂದಿರೋದ್ರಿಂದ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಮೈನ್ ವರ್ಬಿಗೆ ಏನ್ ಆಡ್ ಆಗಿದೆ? ಎಸ್ ಆಡ್ ಆಗಿದೆ. ಕೆಲವೊಂದು ಟೈಮಲ್ಲಿ ಏನಾಗುತ್ತಾ ಇ ಎಸ್ ಆಡ್ ಆಗುತ್ತೆ. ಡೂ ಇರುವಂಥದ್ದು ಡಸ್ ಆಗಿದೆಯಲ್ಲ ಹಂಗೆ ಎಲ್ಲ ಕಡೆ ಇ ಎಸ್ ಆಡ್ ಆಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ, ಕೆಲವೊಂದು ಕಡೆ ಎಸ್ ಕೂಡ ಆಡ್ ಆಗುತ್ತೆ. ಹಾಗಾದ್ರೆ ನೀವು ಈಸಿಯಾಗಿ ಹೇಳ್ತಾ ಇದ್ದೀರಾ, ಇಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂತಂದು ಹೇಳಿದಾಗ ಥರ್ಡ್ ಪರ್ಸನ್ ಸಿಂಗುಲರ್ ಇದೆ, ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇದೆ ಅಂತಂದು ಹೇಳಿದಾಗ ನಾವು ಯಾವ್ದನ್ನ ತಗೊಳ್ತೀವಿ? ಡಸ್ ಅನ್ನ ತಗೊಳ್ತೀವಿ. ಹೆಲ್ಪಿಂಗ್ ವರ್ಬ್ ಹಾಗಾದ್ರೆ ಯಾವ್ದು ತಗೊಂಡ್ವಿ? ಡಸ್ ಅನ್ನ ತಗೊಂಡ್ವಿ. ಇದು ಪಾಸಿಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ ನಾಟ್ ಅದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಮಾಡ್ತೀವಿ, ಡಸಂಟ್. ಹೆಲ್ಪಿಂಗ್ ವರ್ಬ್ ಏನಿದೆ? ಇ ಇದೆ, ಡಸಂಟ್ ಇ.
Is it clear? Helping verb ಬರದೇ ಇದ್ದಾಗ ಎರಡೇ ಟೆನ್ಸ್ ನೆನಪಿ ಬರಬೇಕು. ನಾನು ಆವಾಗಲೇ ಹೇಳಿದ್ದೀನಿ, ಸಿಂಪಲ್ ಪ್ರೆಸೆಂಟ್, ಸಿಂಪಲ್ ಪಾಸ್ಟ್ ಅಲ್ಲಿ ಮಾತ್ರ ಹೆಲ್ಪಿಂಗ್ ವರ್ಬ್ ಬರೋದಿಲ್ಲ. ಮೈನ್ ವರ್ಬ್ do ಮತ್ತೆ ಡಸ್. ಡಸ್ ಎಲ್ಲಿ ಬಳಸ್ಕೊಳ್ತೀವಿ? Third person singular in simple present tense, those are he, she, it. ಇಲ್ಲಿ ಹುಡುಗನ ಹೆಸರು ಕೇಳಿದ್ರು ಕೂಡ ಪ್ರೊನೌನ್ ಏನಾಗುತ್ತೆ? ಹಿ ಆಗುತ್ತೆ. ಹುಡುಗಿ ಹೆಸರು ಕೇಳಿದ್ರು ಪ್ರೊನೌನ್ ಏನಾಗುತ್ತೆ? ಶಿ ಆಗುತ್ತೆ. ಅಥವಾ ಪ್ರಾಣಿ, ಪಕ್ಷಿ ಅಥವಾ ಥಿಂಗ್ಸ್, ವಸ್ತುಗಳಾಗಿದ್ರೆ ಇಟ್ ಆಗಿದೆ, ಹೌದಲ್ವಾ? ಇದನ್ನ ನಾವು ಇವಾಗ ಏನ್ ಮಾಡೋಣ ಅಂತಂದು ಹೇಳಿದ್ರೆ ನೆಗೆಟಿವ್ ಸೆಂಟೆನ್ಸ್ಗೆ ತಗೊಳ್ಳೋಣ. ನೋಡೋಣ. He he doesn't he doesn't ಅನ್ನೋದ್ರ ತಗೊಳ್ರಿ, he does not ಅದು ತಗೊಳ್ರಿ. Does not play, he does not play well. Sir, ನೀವು ಇಲ್ಲಿ ಪ್ಲೇಗೆ ಎಸ್ ಅನ್ನ ಆ್ಯಡ್ ಮಾಡಿಲ್ಲ ಅಂತ ಕೇಳ್ಬೋದು. ನಮಗೆ ಆಲ್ರೆಡಿ ಏನು ಬಂದಿದೆ ಇಲ್ಲಿ? ಹೆಲ್ಪಿಂಗ್ ವರ್ಬು ಡಸ್ ಅನ್ನ ತಗೊಂಡಿದ್ದೀವಿ, ಅಲ್ಲಿ ನಾವು ಎಸ್ ಅನ್ನ ಆ್ಯಡ್ ಮಾಡೋದಿಲ್ಲ. ಇದು ನೆಗೆಟಿವ್ ಸೆಂಟೆನ್ಸ್ ಇದೆ, ಯಾಕೆ? ನಾಟ್ ಸೇರಿದೆ. He does not play well ಅನ್ನುವಂಥದ್ದಿದೆ. ನಾವು ಹಾಗಾದ್ರೆ ಕ್ವಶನ್ ಟ್ಯಾಗ್ ಹೆಂಗ್ ಮಾಡ್ತೀವಿ? ಪಾಸಿಟಿವ್ ಮಾಡ್ತೀವಿ. ಪಾಸಿಟಿವ್ ಮಾಡಬೇಕು ಅಂದ್ರೆ ಫಸ್ಟ್ ಹೆಲ್ಪಿಂಗ್ ವರ್ಬ್ ಏನಿದೆ ಅದನ್ನು ತಗೊಳ್ತೀವಿ. ಹೆಲ್ಪಿಂಗ್ ವರ್ಬ್ ಯಾವುದು? ಡಸ್. ಆಲ್ರೆಡಿ ಇದು ನೆಗೆಟಿವ್ ಇರೋದ್ರಿಂದ ನಾವು ಪಾಸಿಟಿವ್ ಕ್ವಶನ್ ಟ್ಯಾಗ್ ಅನ್ನ ಮಾಡ್ತಾ ಇದ್ದೀವಿ. ಪ್ರೊನೌನ್ ಏನಾಗಿದೆ? He. Does he, question tag simple. ಇದು ನಮಗೆ ಹೆಲ್ಪಿಂಗ್ ವರ್ಬ್ ಬರದೇ ಇದ್ದಾಗ, ಇದು ಹೆಲ್ಪಿಂಗ್ ವರ್ಬ್ ಬಂದು ಅದೇನಾದರೂ ನೆಗೆಟಿವ್ ಆಗಿತ್ತು ಸೆಂಟೆನ್ಸ್ ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾಡೋದು ಅನ್ನುವಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ. ಓಕೆ, ಹಾಗಾದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಿಗೆ ಆಯ್ತು. ಸಿಂಪಲ್ ಪಾಸ್ಟ್ ಟೆನ್ಸಿಗೆ, ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ ಅಂತ ಹೆಂಗ್ ಕಂಡುಹಿಡಿತೀವಿ ನೋಡು. She ate mangoes. She ate mangoes. Ate ಅಂತಂದು ಹೇಳಿದ್ರೆ ಏನೋ ಆ, ವಿರೋಧಿಸೋದು ಅಂತ ಅಲ್ಲ. ಈಟ್, ಈಟಿನ ಪಾಸ್ಟ್ ಫಾರ್ಮ್ ಏನಾಗುತ್ತೆ? ಏಟ್ ಆಗುತ್ತೆ. ಹಾಗಾದ್ರೆ it is very important. Helping verb ಬಂದಿಲ್ಲ, ಮೈನ್ ವರ್ಬ್ ಏನಾಗಿದೆ? ವಿ ಟೂ ಅಲ್ಲಿದೆ. ಹಾಗಾದ್ರೆ ಇದು ಸಿಂಪಲ್ ಪಾಸ್ಟ್ ಅಲ್ಲಿ ಇದೆ ಅಂತಂದು ಅರ್ಥ. ಹೆಲ್ಪಿಂಗ್ ವರ್ಬ್ ಬಂದಿಲ್ಲ ಅಂತಂದ್ರೆ ಹೇಳಿದಾಗ ಸಿಂಪಲ್ ಪಾಸ್ಟ್ ಇದ್ದಾಗ ನಾವೇನು ತಗೊಳ್ತೀವಿ? ಡಿಡ್ ಅನ್ನ ಹೆಲ್ಪಿಂಗ್ ವರ್ಬ್ ಆಗಿ ತಗೊಳ್ತೀವಿ. ಇದೇನಾಗಿದೆ? ಪಾಸಿಟಿವ್ ಸೆಂಟೆನ್ಸ್ ಇದೆ. ಕ್ವಶನ್ ಟ್ಯಾಗ್ ಏನ್ ಮಾಡ್ತೀವಿ? ನೆಗೆಟಿವ್ ಮಾಡ್ತೀವಿ. ಹಾಗಾದ್ರೆ ಹೆಲ್ಪಿಂಗ್ ವರ್ಬ್ ಅನ್ನು ತಗೊಳ್ಳೋಣ, ಡಿಡ್. ಇದು did not ಆಗ್ಬೇಕು. ಅದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಹೆಂಗ್ ಬರಿತೀವಿ? ಎನ್ ಅಪಾಸ್ಟ್ರಫಿ ಟಿ, ಡಿಡಂಟ್ ಆಯ್ತು, ಹೌದಲ್ವಾ? ಪ್ರೊನೌನ್ ಏನ್ ಬಂದಿದೆ? ಶಿ ಬಂದಿದೆ. ಹಾಗಾದ್ರೆ ಏನ್ ಮಾಡ್ಬೇಕು? ಕ್ವಶನ್ ಮಾರ್ಕ್ ಅನ್ನ ಹಾಕ್ಬೇಕು. Didn't she.
ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಅಂದರೆ ಅರ್ಥ, ಹೆಲ್ಪಿಂಗ್ ವರ್ಬ್ ಬರದೇ ಇದ್ದಾಗ ಸಿಂಪಲ್ ಪ್ರೆಸೆಂಟು, ಸಿಂಪಲ್ ಪಾಸ್ಟು ಅದನ್ನ ಹೆಂಗೆ ಮಾಡಬೇಕು? ಈ ರೀತಿಯಾಗಿ ನಾವು ಕ್ವಶನ್ ಟ್ಯಾಗನ್ನು ಮಾಡಬೇಕು. ಓಕೆ, ಹಾಗಾದರೆ ನಿಮಗೆ ನಾನೊಂದು ಎರಡು ವರ್ಕನ್ನು ಕೊಡ್ತೀನಿ, ನೋಡೋಣ ಯಾರು ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಮಾಡ್ತೀರಾ ಅನ್ನುವಂಥದ್ದನ್ನು. ಸೊ ಅವರಿಗೆ ಸರಿಯಾಗಿರುವಂಥ ಉತ್ತರಕ್ಕೆ ನಾನು ಖಂಡಿತ ರಿಪ್ಲೈಯನ್ನು ಮಾಡ್ತೀನಿ. ಇದು ನಿಮ್ಮ ಹೋಮ್ ವರ್ಕ್, ತೊಗೊಂಬನ್ನಿ. ಮೊದಲನೇದಾಗಿ ಮಾನಸ, ಮಾನಸ ಇದನ್ನು ಸ್ವಲ್ಪ ಉಳಿಸ್ಕೊಂಡ್ಬಿಡ್ತೀನಿ, ನನಗೆ ಸ್ಪೇಸ್ ಬೇಕು ಬರೆಯೋಕೆ. Manasa sings well. Okay, ಇದೊಂದು ಸೆಂಟೆನ್ಸು. ಇದಾದ್ಮೇಲೆ Manoj is playing cricket. Manoj is playing cricket. And third one, they were going to market. They were going to market. Last one ಅನ್ನು ಕೊಡ್ತಾ ಇದ್ದೀನಿ, ನಾಲ್ಕನೇದು, they are not teachers. They are not teachers. ಇವಿಷ್ಟಕ್ಕೆ ನೀವು ಉತ್ತರವನ್ನು ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ಮಾಡಿ. ಸೊ ಇನ್ ಕೇಸ್ ನಿಮ್ಮ ಉತ್ತರ ಸರಿಯಾಗಿದ್ದರೆ ನಾನು ಅದಕ್ಕೆ ರಿಪ್ಲೈಯನ್ನು ಮಾಡ್ತೀನಿ. ಏನೇ ಡೌಟ್ ಇದ್ರೂ ಕೂಡ ನೀವು ನಮ್ಮನ್ನು ಕೇಳ್ಕೊಬೋದು. ಮತ್ತು ಈ ತರಗತಿ ನಿಮಗೆ ಚೆನ್ನಾಗಿ ಅರ್ಥ ಆಗಿದ್ರೆ ದಯವಿಟ್ಟು ಅದಕ್ಕೊಂದು ಲೈಕನ್ನು ಮಾಡಿ, ಮತ್ತು ಯಾರಿಗೆಲ್ಲ ಉಪಯೋಗ ಇದೆ ಆ ವಿಡಿಯೋವನ್ನು ಶೇರನ್ನು ಮಾಡಿ. ಇದೇ ರೀತಿಯಾಗಿ ಕಂಟೆಂಟ್.